ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. jeet media network ವಾಹಿನಿಯ ದಾರಿದೀಪ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಎಲ್ಲ ಕುಟುಂಬದ ಸದಸ್ಯರಿಗೂ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಆಗಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ನಾನು ಎರಡು ಹೊಸ ಸುದ್ದಿಯನ್ನ ತಂದಿದ್ದೀನಿ, ಸಿಹಿ ಸಮಾಚಾರಗಳನ್ನ ತಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಜೀತ್ ಮೀಡಿಯಾ ವಾಹಿನಿಯವರು ಇದೇ ಡಿಸೆಂಬರ್ ಮೂವತ್ತೊಂದು ಮಧ್ಯರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತಕ್ಕೆ ಸರಿಯಾಗಿ ನಾವು live ಕಾರ್ಯಕ್ರಮಕ್ಕೆ ಬರ್ತೀವಿ. ಆ ದಿನ ಏಳು ಮೂವತ್ತಕ್ಕೂ ಒಂದು live ಇರುತ್ತೆ ಮತ್ತು ಸರಿಯಾಗಿ ಹನ್ನೊಂದು ಐವತ್ತು ಐವತ್ತೊಂಬತ್ತು ಅಥವಾ ಹನ್ನೆರಡು ಗಂಟೆಗೆ ಒಂದು live ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ನಾವು ಇಪ್ಪತ್ತೈದು ಲಕ್ಕಿ ವೀಕ್ಷಕರುಗಳ ಹೆಸರುಗಳನ್ನು ಅನೌನ್ಸ್ ಮಾಡ್ತೀವಿ. ಆ ಲಕ್ಕಿ ವೀಕ್ಷಕರುಗಳು ಯಾರೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ನಮ್ಮ jeet media network ವಾಹಿನಿಯ ಕಾರ್ಯಕ್ರಮಗಳನ್ನ ನೋಡ್ತಾರೆ, ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಪ್ರತಿಯೊಂದು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ, ಅಂತ ವೀಕ್ಷಕರಲ್ಲಿ ಇಪ್ಪತ್ತೈದು ವೀಕ್ಷಕರುಗಳನ್ನ ಆಯ್ದುಕೊಂಡು ನಾವು ಅವರಿಗೆ ಗಿವ್ ಅವೇ ಪ್ರೈಸ್ ಕೊಡ್ತೀವಿ, ಸರ್ಪ್ರೈಸ್ ಗಿಫ್ಟ್ ಕೊಡ್ತೀವಿ. ಹಾಗಾಗಿ ನೀವು ಆ ಒಂದು ಲಕ್ಕಿ ವಿನ್ನರ್ಗಳಲ್ಲಿ ಒಬ್ಬರಾಗಿರ್ಬಹುದಲ್ಲ. ಆ ಕಾರಣ ಈ ವಿಡಿಯೋಗೆ ಈಗಲೇ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ ಒಂದು ಲೈಕ್ ಕೊಟ್ಟು ಕಾರ್ಯಕ್ರಮ ನೋಡೋದನ್ನ ದಯಮಾಡಿ ಮುಂದುವರಿಸಿ. ವೀಕ್ಷಕರೇ, ಇದು ಒಂದು ಶುಭ ಸಮಾಚಾರ. ಇನ್ನೊಂದೇನಪ್ಪಾ ಅಂದ್ರೆ, ಇವತ್ತು live ಚಾಟ್ ನಲ್ಲಿ ನಾನು ವೀಕ್ಷಕರ ಜೊತೆಗೆ ಚಾಟ್ ಮಾಡ್ತಾ ಇದ್ದೆ. ಎಲ್ಲ ವೀಕ್ಷಕರುಗಳು ನಿಮ್ಮ ಸಂತೋಷವನ್ನ ಹಂಚ್ಕೊಳ್ತಾ ಇದ್ರಿ. ಗುರುಗಳೇ ಗುರುಗಳೇ ನೀವು ಹೇಳುವಂತ ಎಲ್ಲ ರೆಮಿಡಿಗಳು ಸಕ್ಸಸ್ ಆಗಿವೆ, ನಾವು ಸೈಟ್ ತಗೊಂಡಿದ್ದೀವಿ, ಅಥವಾ ಸೈಟು ಬಹಳ ದಿವಸದಿಂದ ಮಾರಾಟ ಆಗ್ತಿರ್ಲಿಲ್ಲ, ಮಾರಾಟ ಆಗಿದೆ, ಮನೆ ಕಟ್ಸಿದ್ದೀವಿ, ಮಕ್ಕಳಿಗೆ ಮದುವೆ ಫಿಕ್ಸ್ ಆಗಿದೆ, ಮಕ್ಕಳಿಗೆ ಕೆಲಸ ಸಿಕ್ಕಿದೆ, ದಾರಿದೀಪ ಈ ಜೀತ್ ಮೀಡಿಯಾದ ಕಾರ್ಯಕ್ರಮಗಳನ್ನ ನೋಡೋದ್ರಿಂದ ನಮ್ಮ ಜೀವನವೇ ಬದಲಾಗಿದೆ ಅಂತ ಹೇಳಿದ್ದೀರಿ. ನಿಮ್ಮೆಲ್ಲರಿಗೂ ಶುಭವಾಗಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಈಗ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದ ಸಿಹಿ ಸುದ್ದಿ ಕೊಡ್ತೀನಿ ನೋಡಿ ವೀಕ್ಷಕರೇ. ಬರುವ ಡಿಸೆಂಬರ್ ಇಪ್ಪತ್ತೊಂಬತ್ತು ಅಂದ್ರೆ ಇವತ್ತು ಬುಧವಾರ ಇದೆ, ನಾಳೆ ಇಲ್ಲ ನಾಡಿದ್ದು ಶುಕ್ರವಾರ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅದ್ಭುತವಾದಂತಹ ವರ್ಷದ ಕೊನೆಯ pushya nakshatra ಇದೆ. ನಾಳೆ ಗುರುಪುಷ್ಯಾಮೃತ ಯೋಗ ಇದೆ, ಅದರದ್ದು ರೆಮಿಡಿ ನಿನ್ನೆ ಹೇಳಿದ್ದೀನಿ. ಇನ್ನ ನಾಡಿದ್ದು ವರ್ಷದ ಕೊನೆಯ pushya nakshatra ಇದೆ. ಈ pushya nakshatra ನಿಮಗೆ ರೆಮಿಡಿ ಶುಕ್ರವಾರ ಮಾಡಲಿಕ್ಕೆ ಸಿಗುವಂತಹ ಸಮಯ ಬೆಳಗ್ಗೆ ಐದು ಮೂವತ್ತರಿಂದ ಹತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಮಾತ್ರ. ಡೇಟ್ ಡೇಟ್ ಇನ್ನೊಂದ್ಸಲ ಹೇಳ್ತೀನಿ, ಟೈಮ್ ಇನ್ನೊಂದ್ಸಲ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಬರುವ ಶುಕ್ರವಾರ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಬೆಳಗ್ಗೆ ಐದು ಮೂವತ್ತರಿಂದ ಹತ್ತು ಗಂಟೆ ಹದಿನೈದು ನಿಮಿಷ, ಮ್ಯಾಕ್ಸಿಮಮ್ ಹತ್ತು ಇಪ್ಪತ್ತು, ಹತ್ತುವರೆಗೆ ರಾಹುಕಾಲ ಆರಂಭ ಆಗ್ಬಿಡುತ್ತೆ. ಅಷ್ಟು ಬೆಳಗ್ಗೆ ಐದೂವರೆಯಿಂದ ಹತ್ತು ಕಾಲು ಹತ್ತು ಇಪ್ಪತ್ತು ಒಳಗಡೆ ಈ ರೆಮಿಡಿ ಮಾಡ್ಕೋಬೇಕು. ಏನು ಏನು ಈ ರೆಮಿಡಿ ಯಾತಕ್ಕೋಸ್ಕರ ಸಂಬಂಧಪಟ್ಟಿದ್ದು?
ನಾವು ಹಣ ಇಡುವಂತಹ ತಿಜೋರಿ ಅಂತ ಏನ್ ಹೇಳ್ತೀವಿ, ಹಣ ಇಡುವಂತಹ ಲಾಕರ್ ಏನಂತ ಹೇಳ್ತೀವಿ, ಹಣ ಇಡುವಂತಹ ಬೀರು ಅಂತ ಹೇಳ್ತಾರೆ. ಹೀಗೆ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಆ ತಿಜೋರಿ, ಬೀರು ಅಥವಾ ಲಾಕರ್ ಕೆಳಗಡೆ ಒಂದ್ ಸ್ವಲ್ಪ ಒಂದು ಅರ್ಧ ಫೀಟ್ ಅಂತೂ ಗ್ಯಾಪ್ ಇರುತ್ತೆ ಅಲ್ವಾ? ಅಲ್ಲಿ ಯಾರಿಗೂ ಕಾಣಿಸದ ರೀತಿ ನೀವು ಬರುವ ಶುಕ್ರವಾರದ ದಿವಸ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಬಟ್ಟಲಲ್ಲಿ, ಒಂದು ಗಾಜಿನ ಬಟ್ಟಲಲ್ಲಿ ಹರಳುಪ್ಪನ್ನ ತಗೊಂಡು ಅದರ ಮೇಲೆ ಈ ರೀತಿಯಾಗಿ ಲವಂಗಗಳನ್ನ ಉದುರಿಸಿ ಆ ತಿಜೋರಿ ಅಥವಾ ಬೀರು ಕೆಳಗಡೆ ಯಾರಿಗೂ ಕಾಣದೇ ಇರೋ ತರ ಈ ಉಪ್ಪಿನ ಬಟ್ಲನ್ನ ಸರಿಸ್ಬಿಡಿ, ಬಚ್ಚಿಟ್ಬಿಡಿ. ಅಂದಾಗ ಏನಾಗತ್ತೆ, ಆ ತಿಜೋರಿಯಲ್ಲಿ ನೀವು ಬಂಗಾರದ ಒಡವೆಗಳನ್ನ ಇಟ್ಟಿರ್ತೀರಾ, ಬೆಳ್ಳಿಯ ಆಭರಣಗಳನ್ನ ಇಟ್ಟಿರಬಹುದು, ಹಣವನ್ನ ಇಟ್ಟಿರ್ತೀರಿ. ಈ ಉಪ್ಪು ಲವಂಗದ ಎಫೆಕ್ಟ್ ಏನ್ ಮಾಡುತ್ತೆ ಅಂದ್ರೆ, ಒಂದು ಹಣವನ್ನ ಆಕರ್ಷಣೆ ಮಾಡುತ್ತೆ, ಎರಡು ನಿಮಗೆ ದುಡಿಮೆಯಲ್ಲಿ ಏನಾದ್ರೂ ಬ್ಲಾಕೇಜಸ್ ಇದ್ರೆ ಅದನ್ನ ತೆಗೆದು ಹಾಕತ್ತೆ, ಹಣ ಬರೋದಕ್ಕೆ ಏನಾದ್ರೂ ಅಡೆತಡೆ ಅಡೆತಡೆಗಳಿದ್ರೆ ಅದನ್ನ ನಿವಾರಣೆ ಮಾಡುತ್ತೆ. ನಾವು ಜೀವನದಲ್ಲಿ ಕಷ್ಟಪಟ್ಟು ದುಡಿಯೋದನ್ನ ಮರಿಬಾರ್ದು. ಜೊತೆಗೆ ನೋಡಲಿಕ್ಕೆ ಸರಳ ಅನ್ನಿಸುವಂತ ಆದ್ರೆ ಜೀವನವನ್ನೇ ಬದಲಿಸಬಲ್ಲಂತ ಇಂಥ ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ರೆಮಿಡಿ ಮಾಡ್ಕೊಳ್ಳೋದಕ್ಕೆ, ಬಾಳಲ್ಲಿ ಬೆಳಕನ್ನ ಕಂಡುಕೊಳ್ಳೋದಕ್ಕೆ ಮರಿಬಾರ್ದು. ಹಾಗೆ ಇದನ್ನ ನೀವು ಈ ತಿಜೋರಿ ಕೆಳಗಡೆ ಈ ಉಪ್ಪನ್ನ ಇಟ್ರೆ ಹದಿನೈದು ದಿವಸಕ್ಕೊಂದ್ಸಲ ಈ ಉಪ್ಪನ್ನ ನೀರಲ್ಲಿ ಕರಗಿಸಿ ಫ್ಲಶ್ ಮಾಡಿ, ಸಿಂಕಲ್ಲಿ ಅಥವಾ ಬಾತ್ರೂಮಲ್ಲಿ ಬೇಡ, ಸಿಂಕಲ್ಲಿ, ಅಡಿಗೆ ಮನೆಯಲ್ಲಿ ಸಿಂಕ್ ಇರುತ್ತಲ್ಲ ಅದ್ರಲ್ಲಿ ಮಾಡಿ. ಅಡಿಗೆ ಮನೆಯಲ್ಲಿ ಸಿಂಕ್ ಇಲ್ಲ ಅಂತಂದ್ರೆ ಒಂದು ಬಕೆಟ್ ಅಲ್ಲಿ ಚೆನ್ನಾಗಿ ಕಲಸಿ ಮನೆಯಿಂದ ಯಾರು ತುಳಿಯದ ಸ್ಥಳದಲ್ಲಿ ಹಾಕ್ಬಿಡ್ಬೋದು. ಈ ಲವಂಗಗಳನ್ನ ಏನ್ ಮಾಡಿ ಅಂದ್ರೆ ಮೇಲಿಂದ ಎತ್ಕೊಂಡ್ಬಿಟ್ಟು ಯಾವ್ದಾದ್ರು ಮರದ ಕೆಳಗಡೆ ಹಾಕಿದ್ರೆ ಆಯ್ತು. ಪ್ರತಿ ಹದಿನೈದು ದಿವಸಕ್ಕೊಂದ್ಸಲ ಇದನ್ನ ಚೇಂಜ್ ಮಾಡ್ತಾ ಬನ್ನಿ. ವರ್ಷ ಪೂರ್ತಿ ನಿರಂತರವಾಗಿ ನೀವು ಹಣ ಇಡುವಂತ ತಿಜೋರಿ, ಬೀರು, ಲಾಕರ್ ಅಂತ ಏನ್ ಹೇಳ್ತೀರಿ ಅದ್ರ ಕೆಳಗಡೆ ಒಂದೇ ಒಂದು ಗಾಜಿನ ಬಟ್ಲಲ್ಲಿ ಹರಳುಪ್ಪು ತುಂಬಾ ತುಂಬಿಟ್ಟು ಏಲಕ್ಕಿಗಳನ್ನ ಈ ತರ ತುಂಬಿ ಅದ್ರ ಮೇಲೆ ಒಂದು ಎಂಟತ್ತು ಏಲಕ್ಕಿ ಹಾಕಿ ಅದ್ರ ಕೆಳಗಡೆ ಇಟ್ಟುಬಿಟ್ರೆ ನಿಮಗೆ ಅದ್ಭುತ ಪರಿಣಾಮ ಸಿಗುತ್ತೆ. ಆದ್ರೆ ಇದನ್ನ ನಾನು ನಿಮಗೆ ಒಳ್ಳೆ ಪವರ್ಫುಲ್ ನಕ್ಷತ್ರ ಹೇಳಿದೀನಿ, ಪವರ್ಫುಲ್ ದಿನ ಹೇಳಿದೀನಿ, ಸಮಯ ಹೇಳಿದೀನಿ. ಆ ಸಮಯದಿಂದ ಶುರು ಮಾಡಿದ್ರೆ ನಿಮಗೆ ಅದ್ಭುತ ರಿಸಲ್ಟ್ ಸಿಗುತ್ತೆ. ಇಲ್ಲ ನಮಗೆ ಶುಕ್ರವಾರ ಮಾಡಕ್ ಆಗಲ್ಲ ಅಂತಂದ್ರೆ ಸ್ವಲ್ಪ ವೇಟ್ ಮಾಡಿ, ಮತ್ತೆ ಒಳ್ಳೆಯ ಗಳಿಗೆ ನಕ್ಷತ್ರ ಬರ್ತಾ ಇರುತ್ತೆ, ದಿವಸಗಳು ಬರ್ತಾ ಇರುತ್ತೆ, ಆಗ ಹೇಳ್ತೀನಿ, ಆಗ ಮಾಡ್ಕೋತೀರಂತೆ. ಯಾಕೆಂದ್ರೆ ಪಾಪ ನೀವು ಕೆಲಸದ ಮೇಲೆ ಶುಕ್ರವಾರ ಊರಿಗೆ ಹೋಗ್ಬೋದು ಅಥವಾ ಮನೆಯಲ್ಲಿ ಇಲ್ಲದೆ ಇರಬಹುದು. ಅಂತವ್ರಿಗೆ ಸಾಧ್ಯ ಆಗದವ್ರಿಗೆ ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಆದ್ರೆ ಇದ್ದವರು ಈ ಬಂಗಾರದಂತಹ ವರ್ಷದ ಕೊನೆಯ ಪುಷ್ಯ ನಕ್ಷತ್ರವನ್ನ ಕೈಯಿಂದ ಜಾರಿ ಹೋಗೋದಕ್ಕೆ ಬಿಡಬೇಡಿ. ಇದನ್ ಮಾಡಿ ನೀವು ಜೀವನದಲ್ಲಿ ಒಳ್ಳೆಯ ಪ್ರಗತಿಯನ್ನ ಕಾಣ್ತೀರಾ. ಹಣಕಾಸು ಯಾವಾಗ್ಲೂ ನಿಮ್ಮ ಕೈಯಲ್ಲಿ ಖಾಲಿ ಆಗೋದಿಲ್ಲ, ನಿಮ್ಮ ಪರ್ಸ್ನಲ್ಲಿ ಹಣಕಾಸು ತುಂಬಿರುತ್ತೆ, ನಿಮ್ಮ ವ್ಯಾಲೆಟ್, ನಿಮ್ಮ ವ್ಯಾನಿಟಿ ಬ್ಯಾಗ್ ಅಲ್ಲಿ ಸದಾ ಹಣ ಇರುತ್ತೆ, ನೀವು ಹಣ ಇಡುವಂತ ತಿಜೋರಿಯಲ್ಲಿ ಸದಾ ಹಣ ಇರುತ್ತೆ. ಅದ್ಭುತವಾದಂತ ರಿಸಲ್ಟ್ ಕೊಡುತ್ತೆ. ಇದನ್ನ ಮಿಸ್ ಮಾಡದೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಚುಟುಕಾದ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, jeet media ವಾಹಿನಿಯವರು ನಿಮಗೋಸ್ಕರ ನಿಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ಒಂದು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನ ಆರಂಭ ಮಾಡಿದ್ದೀವಿ. ಅದು ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? jeet media ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ಚಾನಲ್ ಟ್ಯಾಬ್ ಇದೆ, ಅದನ್ನು ಒತ್ತಿದ್ರೆ ಅಲ್ಲಿ ಸ್ಮಿತಾಸ್ ಕಿಚನ್ ಅಂತ ಇದೆ, ಅದನ್ನು ನೋಡಿ. ಅವರು ಯಾವಾಗ್ಲೂ ಕೂಡ ಅಜಿನೋಮೋಟೋ ಆಗ್ಲಿ ಹೆಲ್ತ್ಗೆ ತೊಂದರೆ ಕೊಡುವಂತಹ ಯಾವ ಆರ್ಟಿಫಿಷಿಯಲ್ ಕಲರ್ನ ಬಳಸೋದಿಲ್ಲ. ಶುದ್ಧವಾಗಿ, ರುಚಿಯಾಗಿ, ಶುಚಿಯಾಗಿ ದೇಸಿ ಅಡಿಗೆ ಮಾಡ್ತಾರೆ. ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ, ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸ್ಮಿತಾಸ್ ಕಿಚನ್ ಚಾನಲ್ ಅನ್ನ ಸಪೋರ್ಟ್ ಮಾಡಿ. ಅದೇ ರೀತಿ jeet media ವಾಹಿನಿಯವರು ನಿಮಗೋಸ್ಕರ ಜೀತ್ ರಂಗೋಲಿ ಅನ್ನೋ ಚಾನಲ್ ತಂದಿದ್ದೀವಿ. ಅದ್ಭುತವಾದಂತಹ ಕುಬೇರ್ನನ್ನ ಒಲಿಸ್ಕೊಳ್ಳೋದಕ್ಕೆ lakshmi ಗಣಪತಿ ರಂಗೋಲಿ, ಎಂತೆಂತ ರಂಗೋಲಿಗಳಿದೆ ಜೀತ್ ರಂಗೋಲಿ ಚಾನಲ್ ಅಲ್ಲಿ, ಅದನ್ನು ನೋಡಿ. ಅದು ಚಾನಲ್ ಸ್ಮಿತಾಸ್ ಕಿಚನ್ ಕೆಳಗಡೆ ಸಿಗುತ್ತೆ. ಸಿನಿಮಾ ಪ್ರಿಯರಿಗೆ ಜೀತ್ ಎಂಟರ್ಟೈನ್ಮೆಂಟ್ ಅನ್ನುವ ಚಾನಲ್ ಇದೆ. ಆರೋಗ್ಯ ಪ್ರಿಯರಿಗೆ ಜೀತ್ ಆರೋಗ್ಯ, ಯೋಗ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಿದೆ. ಇದನ್ನೆಲ್ಲ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತಾ ಈ ಒಂದು ಸಂಚಿಕೆಯ ಕೆಳಗಡೆ ಮರೀದೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ. ಭಗವಂತ ಶ್ರೀಮನ್ನಾರಾಯಣನ ಆಶೀರ್ವಾದಕ್ಕೆ ಕೃಪೆಗೆ ಪಾತ್ರರಾಗಿ ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ವರ್ಷದ ಕೊನೆ, ಅಂದ್ರೆ ಆಂಗ್ಲ ಕ್ಯಾಲೆಂಡರ್ ಪ್ರಕಾರ ವರ್ಷದ ಕೊನೆ, ನಮಗೆಲ್ಲ ಹಿಂದೂ ಸಂಸ್ಕೃತಿ ಸಂಪ್ರದಾಯದ ಪ್ರಕಾರ ಯುಗಾದಿ ಹೊಸ ವರ್ಷ ಅಲ್ವಾ? ಆದ್ರೂ ಈ ಕ್ಯಾಲೆಂಡರ್ ಏನ್ ಚೇಂಜ್ ಆಗುತ್ತಲ್ಲ, ಈ ಕ್ಯಾಲೆಂಡರ್ ಚೇಂಜ್ ಆಗುವಾಗ ಒಂದು ವಿಶೇಷವಾದ ರೆಮಿಡಿ ಮಾಡ್ಕೋಬೇಕಾಗತ್ತೆ. ಅದರ ಬಗ್ಗೆ ನಾನು ನಿಮಗೆ ಇನ್ನೊಂದು ಎರಡು ದಿವಸದಲ್ಲಿ ಸಾಧ್ಯ ಆದ್ರೆ ನಾಳೆ ಅಥವಾ ನಾಡ್ದು ಹೇಳ್ಕೊಡ್ತೀನಿ. ಅವೆಲ್ಲ ಬದುಕನ್ನ ಬಾಳನ್ನ ಚೇಂಜ್ ಮಾಡುವಂತ ರೆಮಿಡಿಗಳು, ಮಿಸ್ ಮಾಡದೆ ನೋಡಿ ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ ವೀಕ್ಷಕರೇ.